ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru ಡಿಸೆಂಬರ್ 20 ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಕೆಪಿಸಿಸಿ ಸದಸ್ಯರು ಹಾಗೂ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಕೆ ಮರೀಗೌಡರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆಂಬ ಉದ್ದೇಶದಿಂದ ಕೆ ಮರೀಗೌಡ ಅಭಿಮಾನಿ ಬಳಗದವರು ಮೈಸೂರಿನ ತಿಲಕ್ ನಗರದಲ್ಲಿರುವ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯಲ್ಲಿನ ಮಕ್ಕಳಿಗೆ ಮಧ್ಯಾಹ್ನದ ಭೋಜನವನ್ನು ನೀಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅಭಿಮಾನಿ ಬ್ರಿಗೇಡ್ನ ರಾಜ್ಯಾಧ್ಯಕ್ಷರಾದ ಹಿನಕಲ್ ಉದಯ್ ಮತ್ತು mysuru ಚಾಮುಂಡೇಶ್ವರಿ ಕ್ಷೇತ್ರದ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಆರಿಫ್ ಪಾಷಾರವರಿಂದ ಕೆ ಮರೀಗೌಡರವರನ್ನು ಸನ್ಮಾನಿಸುವುದರ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಹುಟ್ಟುಹಬ್ಬದ ಆಚರಣೆಯ ಸಂದರ್ಭದಲ್ಲಿ ಇಲವಾಲ ಮತ್ತು ಜಯಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಬಿ ಗುರುಸ್ವಾಮಿ, ಕೆ ಸಾಲುಂಡಿ ಮಹದೇವ ಕಾಂಟ್ರಾಕ್ಟರ್, ಪ್ರಧಾನ ಕಾರ್ಯದರ್ಶಿ ಎಎಂ ಸ್ವಾಮಿಗೌಡ ಅರಸಿನಕೆರೆ, ಗುಂಡ್ಲುಪೇಟೆ ಸ್ವಾಮಿ, ಮಹದೇವಸ್ವಾಮಿ, ಕೆರೆಹುಂಡಿ ಮಹೇಶ್, ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಮುಖ್ಯಸ್ಥರಾದ ಕ್ಯಾತನಹಳ್ಳಿ ಸತೀಶ್ ರವರು ಸೇರಿದಂತೆ ಕೆ ಮರೀಗೌಡರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಈ ದಿನ ನನ್ನ ಹುಟ್ಟುಹಬ್ಬವನ್ನು ನಮ್ಮ ತಾಲೂಕಿನ ಎಲ್ಲ ಬಂಧುಗಳು, ಸ್ನೇಹಿತರು, ಹಿತೈಷಿಗಳು ಮತ್ತು ಮುಖಂಡರುಗಳು ಅತ್ಯಂತ ಸಂತೋಷದಿಂದ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಅತ್ಯಂತ ಅಭಿಮಾನದ ಒಂದು ವಿಚಾರವನ್ನು ನಾನು ಭಾಗವಹಿಸ್ತಾ ಇದ್ದೇನೆ. ಇವತ್ತು ನಮ್ಮ ನನ್ನ ಮೇಲೆ ಏನು ಇಟ್ಟು ಇವತ್ತು ತಾಲೂಕಿನಾದ್ಯಂತ ಮತ್ತು ನಗರಾದ್ಯಂತ ನನಗೆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಇನ್ನು ಬೇರೆ ಏನೇನು ಕಾರ್ಯಕ್ರಮಗಳಂದ್ರೆ ಮುಡ್ತಬುದ್ಧಿಸಿ ಇವತ್ತು ಸುಮಾರು ಹಲವು.
ಬೆಳಗ್ಗೆ ಒಂದು 8 ಗಂಟೆಗೆ chamundi ಬೆಟ್ಟದಲ್ಲಿ ವಿಶೇಷ ಪೂಜೆಯನ್ನು ತಾಯಿಗೆ ಪೂಜೆ ಅರ್ಪಿಸಿ ಛಾಯಾದೇವಿ ಟ್ರಸ್ಟ್ ವತಿಯಿಂದ ನಡೆಯತಕ್ಕಂಥ ಅಂಗವಿಕಲ ಮಕ್ಕಳಿಗೆ ತಿಂಡಿ ವ್ಯವಸ್ಥೆ ನಮ್ಮ ಶೇಖರ್ ಅಂತ ಅವ್ರು ಮಾಡಿದ್ರು. ಮತ್ತು ಛಾಯಾದೇವಿ ಅನಾಥ ಆಶ್ರಮದಲ್ಲಿ ನಮ್ಮ ನವಚೇತನ ಶಾಲೆಯಲ್ಲಿ ಬಸವೇಗೌಡ ಅಂತ ನಮ್ಮ ಕೇರ್ಗಳಿಯವರು ಅವರು ಒಂದು ಮಕ್ಕಳಿಗೆ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಮಾಡಿದರು. ತದನಂತರ ಶ್ರೀರಾಮ್ಪುರದಲ್ಲಿ, ಮಹಾದೇವಪುರದಲ್ಲಿ 65 ಜನ ಪೌರ ಕಾರ್ಮಿಕ ಬಟ್ಟೆ ಸಮವಸ್ತ್ರ ವಿತರಣೆ ಮಾಡ್ತಕ್ಕಂಥದ್ದು. ರಮಾಬಾಯಿ ನಗರದಲ್ಲಿ ಶಾಲಾ ಮಕ್ಕಳಿಗೆ ಸಮವಸ್ತ್ರ, ಪಠ್ಯಪುಸ್ತಕ, ಮತ್ತು ನಮ್ಮ ತಾಯಿ ತವರೂರು ಮಂಡಕಳ್ಳಿ ಅಲ್ಲಿ ಅಭಿನಂದನಾ ಸಮಾರಂಭ, ಮತ್ತು ವೇದಿಕೆ ಕಾರ್ಯಕ್ರಮ ಈ ನಮ್ಮ ಅಶ್ವಿನಿ ಕಲ್ಯಾಣ ಮಂಡಳಿ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಅದನ್ನು ಮುಗಿಸಿ ಇಲ್ಲಿಗೆ ಬಂದಿದ್ದೀನಿ ಇವತ್ತು. ಈ ಒಂದು ಶಾಲೆ ಅಂಗವಿಕಲ ಶಾಲೆ ಏನಿದೆ, ಪ್ರತಿ ವರ್ಷ ನಾವು ಇಲ್ಲಿ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ನನ್ನ ದಾನಿಗಳು ಮತ್ತು ನನ್ನ ಸ್ನೇಹಿತರು ಪ್ರತಿ ವರ್ಷ ಮಾಡ್ತೀವಿ. ಈ ಸಾರಿ ಮಹಾದೇವು ಸ್ವಾಮಿ, mahisha, ನಮ್ಮ ಗುರುಸ್ವಾಮಿಯವರು ಇವರೆಲ್ಲ ಸೇರಿ ಇವತ್ತು ಇಲ್ಲಿ ಊಟದ ವ್ಯವಸ್ಥೆ ಮಾಡಿದೆ. ಇಲ್ಲಿ ಕಾರ್ಯಕ್ರಮ ಮುಗಿಸಿ ಇದು ಭಾರತ್ ನಗರಕ್ಕೆ ಅಲ್ಲಿ ಸುಮಾರು 100 ಜನ ಹೆಂಗಸರಿಗೆ ಸೀರೆ ವಿತರಣೆ ಮಾಡ್ತಕ್ಕಂಥದ್ದು. ತದನಂತರ ಜಿ ಬ್ಲಾಕ್ನಲ್ಲಿ ಅಭಿನಂದನಾ ಸಮಾರಂಭ, ಇಲ್ವಾಲ್ದೂರು 5:30ಗೆ ಅಭಿನಂದನಾ ಸಮಾರಂಭ, 7 ಗಂಟೆಗೆ ಮತ್ತೆ ರಮಾಬಾಯಿ ನಗರದಲ್ಲಿ ಅಭಿನಂದನಾ ಸಮಾರಂಭ, 8 ಗಂಟೆಗೆ KHB colony ಊಟಗಳಲ್ಲಿ ಕನಕ ಜಯಂತಿಯನ್ನು ಮಾಡೋದು ಕಾರ್ಯಕ್ರಮ.
ಎಲ್ಲರಿಗೂ ನಮಸ್ಕಾರ. ಇವತ್ತು 20ನೇ ತಾರೀಕು, ಡಿಸೆಂಬರ್ 20ನೇ ತಾರೀಕು ನಮ್ಮ ಸರ್ಕಾರಿ ಅಂಧ ಮಕ್ಕಳ ಪಾಠಶಾಲೆಯಲ್ಲಿ ಇವತ್ತು ಮಹಾದೇವ ಸ್ವಾಮಿ ಮತ್ತು ಸ್ವಾಮಿಗೌಡ ಇವರು ಇಲ್ಲಿ ನಿಂತಿದ್ದಾರೆ. ಇವರು ಇವತ್ತು ಎರಡು ಶಾಲೆ ಇಡೀ ಕ್ಯಾಂಪಸ್ಗೆ, ಅಂದರೆ ನಮ್ಮ ಸರ್ಕಾರಿ ಅಂಧ ಮಕ್ಕಳ ಪಾಠಶಾಲೆ ಹಾಗೂ ಕಿವುಡ ಮಕ್ಕಳ ಸರ್ಕಾರಿ ಪಾಠಶಾಲೆಯ ಮಕ್ಕಳಿಗೆ ಮತ್ತು ತರಬೇತಿ ಕೇಂದ್ರದವರಿಗೆಲ್ಲ ಇವತ್ತು ಮರೀಗೌಡರವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದರು. ಹಾಗೆಯೇ ಈಗ ಮರೀಗೌಡರು ತಮಗೆ ತಿಳಿದ ಹಾಗೆ ಬಂದು ಕೇಕನ್ನು ಕಟ್ ಮಾಡಿದ್ದಾರೆ. ಇದೇ ಥರ ನಮಗೆ ಕೆಳ ಹಂತದಿಂದ ಅಂತಂದರೆ ಬಡವ್ರ ತಾವಿಂದ ಹಿಡಿದು ದೊಡ್ಡ ಶ್ರೀಮಂತರವರೆಗೆ, ಯಾವುದೇ ರಾಜಕಾರಣಿಯಿಂದ ಹಿಡಿದು ಮುಖ್ಯಮಂತ್ರಿಯಿಂದ ಹಿಡಿದು ಪ್ರಧಾನಮಂತ್ರಿಗಳವರೆಗೂ ಕೂಡ ಇಲ್ಲಿ ಈ ಒಂದು ಶಾಲೆ ವಾಡಿಕೆ ಏನಂತಂದರೆ ಹುಟ್ಟುಹಬ್ಬಗಳನ್ನು ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅದೇ ಥರ ಅವರ ಅಭಿಮಾನಿಗಳು ಬಂದಾಗ ಯಾವುದೇ ಥರದಲ್ಲೂ ನಾವು ಸಹಕಾರವನ್ನು ಕೊಟ್ಟು ಇದೊಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡು ಇದರಲ್ಲಿ ಇದು ಮಾಡ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ಮತ್ತು ನಮಗೆಲ್ಲ ಒಂದು ಹೆಮ್ಮೆ ತರ್ತಕ್ಕಂಥ ವಿಚಾರ. ಹಾಗಾಗಿ ಇದಕ್ಕೆ ಸರ್ಕಾರ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡ್ತಾ ಇದೆ. ನಾವು ಕೂಡ ಎಲ್ಲ ಮಹಾಜನತೆಗೆ ಸರ್ಕಾರ ಸೌಲಭ್ಯಗಳನ್ನು ತಿಳಿಸೋದ್ರ ಮುಖಾಂತರ ಹಾಗೂ ಅವ್ರಿಗೂ ಕೂಡ ಒಂದು ಖುಷಿ ಸಂತೋಷವನ್ನು ತರೋ ನಿಟ್ಟಿನಲ್ಲಿ ಈ ಒಂದು ಶಾಲೆ ಕೆಲಸವನ್ನು ಮಾಡ್ತಾ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡೋದ್ರ ಮುಖಾಂತರ. ಅದರಿಂದ ಎಲ್ಲರೂ ಇದೇ ಥರ ಶಾಂತಿ, ಸೌಹಾರ್ದತೆ ಮತ್ತು ಎಲ್ಲರೂ ಸಮಪಾಲು ಸಮಬಾಳ್ವೆಯಿಂದ ನಡೆಯೋದಕ್ಕೆ ದೇವರು ಎಲ್ಲ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲ ಮಕ್ಕಳು ವಿದ್ಯಾವಂತರಾಗಲಿ ಅಂತ ಹೇಳ್ತಾ ಆಶ್ರಯಿಸ್ತಾ ಈ ಒಂದೆರಡು ಮಾತ್ರ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA.
ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆಳ ಹಂತದಿಂದ ರಾಜಕೀಯ ಜೀವನದಲ್ಲಿ 40 ವರ್ಷಗಳ ಕಾಲ ಸೇವೆ ಮಾಡಿ, ಜನರ ಸೇವೆ ಮಾಡಿ, ಚಾಮುಂಡೇಶ್ವರಿ ಕ್ಷೇತ್ರದ ಜನನಾಯಕರಾಗಿ, ಹಿರಿಯ ರಾಜಕಾರಣಿಗಳಾಗಿ, ಅವರು ಸ್ಥಳೀಯ ಸಂಸ್ಥೆಯ ಮಂಡಲ ಪಂಚಾಯತಿ ಅಧ್ಯಕ್ಷರಾಗಿ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಜಿಲ್ಲೆಯಲ್ಲಿ ಸೇವೆ ಮಾಡಿ ಹಾಗೂ ಜನಗಳ ಬಗ್ಗೆ ಭಾಳ ಪ್ರೀತಿ ಇದ್ದರೆ ಅವರ ಹುಟ್ಟುಹಬ್ಬವನ್ನು ಒಂದು ಅರ್ಥಗರ್ಭಿತವಾಗಿ ಈ ಕಿವುಡು ಮೂಗುರು ಅಂಧ ಮಕ್ಕಳಿಗೆ ಊಟ ಹಾಕೋದ್ರಿಂದ ತೃಪ್ತಿಯಿಂದ ಈಗ ಒಂದು 250 ಸೀಟ್ಗೆ ಊಟ ಬಡಿಸಿದ್ವಿ. ಎಲ್ಲ ಖುಷಿಯಿಂದ ಅವ್ರಿಗೆ ಆರೋಗ್ಯವಾಗಿ ಚೆನ್ನಾಗಿರಲಿ ಅಂತ ತುಂಬ ಹೃದಯದಿಂದ ಮನಸ್ಸಿಂದ ಹಾರೈಸಿದ್ರು. ಅದೇ ನಮಗೆ ಪ್ರೀತಿ ಬೇಕಾಗಿರೋದ್ರಿಂದ ನಾವು ವರ್ಷ ವರ್ಷ ಪ್ರತಿ ವರ್ಷ ನಾವು ಇಲ್ಲಿ ಇದೇ ಸ್ಕೂಲಲ್ಲಿ ಮಾಡ್ತಾ ಇದ್ದೀವಿ. ದೇವರು ಚಾಮುಂಡೇಶ್ವರಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ಇನ್ನೂ ಆಯುಸ್ಸು ಆರೋಗ್ಯ ಹೆಚ್ಚು ಕೊಟ್ಟು ಕಾಪಾಡಲಿ ಅಂತ ಭಗವಂತನಲ್ಲಿ ಬೇಡ್ಕೊತೀವಿ. ಸ್ವಾಮಿಗೌಡ ಅಂತ ಅರಸಿನಕೆರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.